ಸಾರಿಗೆ ನೌಕರರ ಒಕ್ಕೂಟಕ್ಕೆ, ಸಾರಿಗೆ ನೌಕರರ ಒಕ್ಕೂಟಕ್ಕೆ.
ಹೋರಾಟ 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 ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಡಿಕೆಗಳು, ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳು. ಕರ್ನಾಟಕ ರಾಜ್ಯ ಸರ್ಕಾರ ನಾಲ್ಕು ನಿಗಮಗಳ ಒಕ್ಕೂಟದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರ ನಾಲ್ಕು ನಿಗಮಗಳ ಒಕ್ಕೂಟದ ಹೋರಾಟಕ್ಕೆ, ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಸತ್ಯ, ಅನಿರ್ದಿಷ್ಟಾವಧಿ ಸತ್ಯಾಗ್ರಹಕ್ಕೆ ಇಂಕ್ವಿಲಾಬ್ ಇಂಕ್ವಿಲಾಬ್ ಇಂಕ್ವಿಲಾಬ್! ಹೋರಾಟ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸಾರಿಗೆ ನೌಕರ ಬೇಡಿಕೆಗಳನ್ನು ಈಡೇರಿಸಿದ ಸರ್ಕಾರಗಳಿಗೆ, ಸಾರಿಗೆ ನೌಕರ ಬೇಡಿಕೆಗಳನ್ನು ಈಡೇರಿಸಿದ ಸರ್ಕಾರಗಳಿಗೆ.
ಮಾಡಿದೀವಿ. ಸೊ ನಮ್ಮ ಬೇಡಿಕೆಗಳು ಏನಿದಾವೆ, ಸರ್ಕಾರ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರಿಗೂ ಸರ್ಕಾರಿ ನೌಕರಿಗಿರುವ ಸರಿ ಸಮಾನ ವೇತನ ನೀಡ್ತೇವೆ ಅಂತ ಏನ್ ಕೊಟ್ಟಿದ್ದಾರೆ ಭರವಸೆನ, ಆ ಭರವಸೆಯನ್ನ ಕೂಡಲೇ ಈಡೇರಿಸಬೇಕು. ಈಗಾಗಲೇ ಎರಡು ಮೂರು ಮೀಟಿಂಗ್ಗಳಾಗಿದ್ದಾವೆ. ಕೇವಲ ಮೀಟಿಂಗ್ಗಳು ಮಾತ್ರ ನಮ್ಮ ಸರ್ಕಾರಗಳು ಸೀಮಿತವಾಗಬಾರ್ದು. ತಾವು ಇಲ್ಲ ಏನು ವಿಳಂಬ ನೀತಿಯಿಂದ ಸಾರಿಗೆ ನೌಕರರಿಗೆ ತುಂಬಾ ಬೇಸತ್ತಿದ್ದಾರೆ. ಸೊ ಕೂಡಲೇ ಎಲ್ಲ ಸಭೆಯನ್ನ ಕರೆದು ಮುಖ್ಯಮಂತ್ರಿಗಳು ನಮಗೆ ಪ್ರಣಾಳಿಕೆ ಭರವಸೆಯನ್ನು ನೀಡಿದ್ದಾರೆ. ಆ ಪ್ರಣಾಳಿಕೆ ಭರವಸೆಯನ್ನು ಈಡೇರಿಸಬೇಕು. ನಂತರ ಮೂವತ್ತೆಂಟು ತಿಂಗಳ ಹಿಂಬಾಕಿ ಏನಿದೆ, ಆ ಹಿಂಬಾಕಿಯನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ನಿವೃತ್ತಿ ನೌಕರರಿಗೆ ಮೊದಲ ಆದ್ಯತೆಯಲ್ಲಿ ನೀಡಬೇಕು. ನಂತರ ಎರಡ್ ಸಾವಿರದ ಇಪ್ಪತ್ತು ಮತ್ತೆ ಇಪ್ಪತ್ತೊಂದರಲ್ಲಿ ಏನು ಸಾರಿಗೆ ನೌಕರರ ಮುಷ್ಕರದಲ್ಲಿ ಆಗಿರುವಂತ ಪ್ರಕರಣಗಳನ್ನ ಎಲ್ಲ ಹಿಂಪ ಹಿಂಪಡೆದು ನೌಕರರು ಮತ್ತೆ ಅವರ ಕುಟುಂಬ ಸದಸ್ಯರ ಮೇಲೆ ಹಾಕಿರುವ ಪೊಲೀಸ್ ಪ್ರಕರಣಗಳನ್ನು ಸಹ ಹಿಂಪಡೆಯಬೇಕು. ಮತ್ತು ಕಾರ್ಮಿಕ ಸಂಘಟನೆ ಚುನಾವಣೆ ನಡೆದಿಲ್ಲ, ಆ ಚುನಾವಣೆಗಳನ್ನ ಕೂಡಲೇ ನಡೆಸಬೇಕು ಅನ್ನೋದನ್ನ ಒತ್ತಾಯಿಸಿ ಇವತ್ತಿಂದ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮತ್ತು ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಮೊದಲನೇ ದಿನದಿಂದ ನಾನು ಮತ್ತೆ ನಮ್ಮ ಸಂಘಟಕರು ಇರ್ತೀವಿ. ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹಗಳನ್ನ ಮಾಡಕ್ಕೆ ಇವತ್ತಿಂದ ಶುರು ಮಾಡ್ತೀವಿ ಸರ್.
ಮುಷ್ಕರಕ್ಕೆ ಬರುವಂತ.
ಇದು ಶಾಂತಿಯುತವಾದ ಸಾರಿಗೆ ಸಂಸ್ಥೆ ಕಾರ್ಯಾಚರಣೆಗೆ ಅಡಚಣೆ ಉಂಟು ಮಾಡದಂತ ರೀತಿಯಲ್ಲಿ ನಾವು ಮಾಡ್ತಾ ಇರುವಂತ ಹೋರಾಟ ಇದು. ಇದರಲ್ಲಿ ಯಾವುದೇ ರೀತಿಯಲ್ಲಿ ಸಾರಿಗೆ ನೌಕರರಿಗೆ ಸಮಸ್ಯೆ ಆಗುವಂತ ವಿಚಾರಗಳಿಲ್ಲ. ಇಲ್ಲಿ ಯಾರು ಕರ್ತವ್ಯವನ್ನು ಬಿಟ್ಟು ಬಂದಿಲ್ಲ. ಅವರವರ ಕರ್ತವ್ಯಗಳನ್ನ ಮುಗಿಸಿ ವಾರದ ರಜೆ ಇರೋರು ಡ್ಯೂಟಿ ಹತ್ತವ್ರು ಇಳಿಯೋರು ಮಾತ್ರ ಇದು ಬಂದಿರೋದ್ರಿಂದ ಬರ್ತಾ ಇರೋದ್ರಿಂದ ಸೊ ಅಲ್ಲಿ ಯಾವುದೇ ಒಂದು ಪ್ರಶ್ನೆ.
ಒಂದು ವಾರಗಳ ಒಂದು ವಾರದ ಸಮಯದಲ್ಲಿ ಸಭೆನ ಕರಿತೀವಿ, ನಿಮ್ಮ ಬೇಡಿಕೆ ಏನಿದೆ ಅದ್ರ ಬಗ್ಗೆ ಮಾತುಕತೆ ಮಾಡ್ತೀವಿ, ಆದಷ್ಟು ಕೂಡಲೇ ಅದನ್ನ ಪ್ರ- ಈಡೇರಿಸಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ದುರ್ದೈವ ಏನಂದ್ರೆ ಒಂದು ವಾರ ಕಳೆದೋಯ್ತು, ಹದಿನೈದು ದಿವಸ ಆಗಿದೆ. ಹದಿನೈದು ದಿವಸ ಆಗಿದ್ರು ಕೂಡ ಇನ್ನೂ ಕೂಡ ಬ- ಕರೆಯುವಂತ ಸೂಚನೆ ಇಲ್ಲ. ಆ ಕರೆಯುವಂತ ಒಂದು ಕರಿಬೇಕಾದಂತ ಒಂದು ಪ್ರಮೇಯನ ನಾವು ಸೃಷ್ಟಿ ಮಾಡೋಕ್ಕೋಸ್ಕರ ಇವತ್ತು ಈ ಒಂದು ನಮ್ಮ ಧರಣ ಕಾರ್ಯಕ್ರಮ ಏನು ಅನಿರ್ದಿಷ್ಟಾವಧಿ ಉಪವಾಸ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇದು ಸರ್ಕಾರದ ಗಮನ ಸೆಳೀಕೋಸ್ಕರ ಮಾಡ್ತಿರುವಂತ ಒಂದು ಶಾಂತಿಯುತವಾದಂತ ಒಂದು ಹೋರಾಟ ಕಾರ್ಯಕ್ರಮ. ಈ ಶಾಂತಿಯುತ ಹೋರಾಟ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರು ಇವಾಗಲೇ ಚಂದ್ರಶೇಖರ್ ಹೇಳ್ದ ಹಾಗೆ ಕೆಲಸ ಬಿಟ್ಬಿಟ್ಟು ಯಾರೂ ಬರ್ತಾ ಇಲ್ಲ. ಎಸ್ಮಾ ನಮಗ್ ಜಾರಿ ಆಗೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಸಾರ್ವಜನಿಕ ಸೇವೆ ನೀಡುವಂತಹದ್ದು ಯಾವ ಸೇವೆ ಇದೆ, ಆ ಸೇವೆನ ನಾವು ಏನಾದ್ರು ಅಡ್ಡ ತಂದಾಗ ಮಾತ್ರ ನಮ್ಮ ಮೇಲೆ ಎಸ್ಮಾ ಬರುತ್ತೆ. ನಾವು ಇವತ್ತು ಏನ್ ಬಸ್ ನಿಲ್ಲಿಸ್ಬಿಟ್ಟು ಇಲ್ಲಿ ಬಂದು ಧರಣಾ ಕಾರ್ಯಕ್ರಮ ಆಗ್ಲಿ, ನಮ್ ಜೊತೆ ಉಪವಾಸ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ನಾವು ಕರೆ ಕೊಟ್ಟಿಲ್ಲ ಕಾರ್ಮಿಕರಿಗೆ. ನಾವು ಕರೆ ಕೊಟ್ಟಿರೋದು ಬಹಳ ಸ್ಪಷ್ಟವಾಗಿದೆ. ಯಾರು ರಜೆ ಇದೆ, ಯಾರು ವೀಕ್ಲಿ ಆಫ್ ಇದೆ, ಯಾರು ಇವತ್ತಿನ ದಿವಸ ನಿವೃತ್ತಿ ಆಗಿದ್ದಾರೆ, ಆ ನಿವೃತ್ತಿ ಆಗಿರುವಂತ ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೆ ಅವ್ರುಗಳು ಇಲ್ಲಿಗೆ ಬನ್ನಿ, ಅವ್ರು ಬಂದು ಈ ಒಂದು ಶಾಂತಿಯುತ ಧರಣ ಕಾರ್ಯಕ್ರಮ ಏನಿದೆ ಇದರಲ್ಲಿ ತಾವು ಭಾಗವಹಿಸಿ ಸರ್ಕಾರದ ಗಮನನ ಸೆಳೀರಿ ಅಂತ ನಾವು ಹೇಳಕ್ ಇವತ್ತು ಸುರೇಶ್ ಅಂತ ಹೇಳ್ಬಿಟ್ಟು ನಾನು ರಾಜ್ಯದ ಗೌರವ ಅಧ್ಯಕ್ಷ ಆಗಿದ್ದೀನಿ. ಈ ಒಕ್ಕೂಟದ ಒಂದು ಸಂಚಾಲಕ ಸಂಚಾಲಕರು ಕೂಡ ಆಗಿದ್ದೀನಿ.
ಸಾರಿಗೆ ನಾಲ್ಕು ನಿಗಮಗಳ ಒಕ್ಕೂಟದಿಂದ ಮತ್ತೆ ಹಲವಾರು ಸಂಘಟನೆಗಳ ಜಂಟಿಯಾಗಿ ನಡೀತಿರೋ ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಬೆಂಬಲವನ್ನ ಕೊಡ್ತಾ ಇದೆ. ಯಾಕೆಂದ್ರೆ ಈ ಹೋರಾಟ ನ್ಯಾಯಯುತವಾಗಿದೆ, ಸಂವಿಧಾನಬದ್ಧವಾಗಿದೆ. ಇವರ ಬೇಡಿಕೆಗಳು ಕೂಡ ಸರ್ಕಾರ ನಿರ್ಲಕ್ಷ್ಯ ಮಾಡುವಂತ ಬೇಡಿಕೆಗಳಲ್ಲ. ಸಂವಿಧಾನದ ಮೂವತ್ತೊಂಬತ್ತು ಡಿ ನಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇಳಿ ಆ, ಅವತ್ತಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರೆದಿದ್ದಾರೆ. ಇಲ್ಲೇ ನೌಕರರ ಬೇಡಿಕೆ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಮತ್ತೆ ಇಲ್ಲಿ ಮೂವತ್ತೆಂಟು ತಿಂಗಳ ಬಾಕಿ ಕೂಡ ಇದೆ, ಅದನ್ನು ಕೂಡ ಕೊಡ್ಬೇಕಾಗಿದೆ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತೇನು ಸರ್ಕಾರ ಇದೆ, ಈ ಸರ್ಕಾರ ಮತ್ತೆ ಆಡಳಿತಕ್ಕೆ ಬರ್ಬೇಕಾಗೋದ್ರಲ್ಲಿ ಸಾರಿಗೆ ನೌಕರರು ಅವರ ಕುಟುಂಬಗಳ ಪಾತ್ರ ಅಪ್ರತಿಮವಾಗಿದೆ. ಮತ್ತೆ ಸರ್ಕಾರವೂ ಕೂಡ ಆ ಪಕ್ಷದ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಗೆದ್ದು ಬಂದಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತೀವಿ ಅಂತ ಚುನಾವಣಾ ಪ್ರಣಾಳಿಕೆ ಅಧ್ಯಕ್ಷರಾಗಿದ್ದಂತ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ರಚನೆಯಾದಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ ಆ ಮುಖಂಡರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವ ಆಶ್ವಾಸನೆಯನ್ನ, ತಿಳಿಸಿರುವ ಅಂಶವನ್ನ ಅನುಷ್ಠಾನ ಮಾಡಿ ಅನ್ನೋದಷ್ಟೇ ನಮ್ಮ ನೌಕರರ ಬೇಡಿಕೆಯಾಗಿದೆ. ಯಾಕೆಂದ್ರೆ ಇವತ್ತು ರಾಷ್ಟ್ರದಲ್ಲೇ ಅತಿ ಕಡಿಮೆ ವೇತನವನ್ನ ಪಡೆಯುವಂತ ನಾವು ಸಾರಿಗೆ ನೌಕರರು ಯಾರ ಇದ್ರೆ ಕರ್ನಾಟಕದ ನೌಕರರು. ಆದ್ರೆ ಹೆಚ್ಚು ಚೆನ್ನಾಗಿರೋ ಬಸ್ಗಳಿರೋ ರಾಜ್ಯ ಯಾವ್ದಾದ್ರು ಇದ್ರೆ ಕರ್ನಾಟಕ ರಾಜ್ಯ. ಇವತ್ತು ಶಕ್ತಿ ಯೋಜನೆ ತಂದಿದ್ದಾರೆ. ಐನೂರು ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ ಮಹಿಳೆಯರು. ಐನೂರು ಕೋಟಿ ಜನವನ್ನ ಆರೋಗ್ಯಕರವಾಗಿ ಅವರ ಸ್ಥಳಕ್ಕೆ ಕರ್ಕೊಂಡೋಗಿ ಬಿಟ್ಟುವಂತದ್ದು ಸಾರಿಗೆ ನೌಕರರು. ಅವರ ಬದ್ಧತೆಗೆ ನಾವು ಗೌರವಿಸಬೇಕಾಗಿದೆ. ಸರ್ಕಾರ ಈ ಕೂಡಲೇ ಸಂವಿಧಾನಬದ್ಧ ಸಂವಿಧಾನದಲ್ಲಿರುವ ಮುನ್ನೂರ ತೊಂಬತ್ತೊಂಬತ್ತು ಮೂವತ್ತೊಂಬತ್ತು ಡಿ ಪ್ರಕಾರ ಇರುವಂತ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಿಸೋದಕ್ಕೆ ಸರ್ಕಾರ ಕ್ರಮ ವಹಿಸಬೇಕು ಅಂತೇಳಿ ಶಾಂತಿಯುತ ಹೋರಾಟ ಇದು, ವಿಧ್ವಂಸಕ ಹೋರಾಟ ಅಲ್ಲ. ಮತ್ತೆ ಅದೇ ರೀತಿ ಈ ನೌಕರರ ಹೋರಾಟವನ್ನ ಒಡಿಬೇಕು ಅಂತ ಷಡ್ಯಂತ್ರ ಮಾಡ್ತಿರುವಂತವ್ರನ್ನು ಕೂಡ ನಾವು ಧಿಕ್ಕಾರವನ್ನ ಹೇಳ್ತಾ, ಸರ್ಕಾರದ ಜನಪರ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ಕೂಡ ಕೊಡ್ತಾ ನಮ್ಮ ಮೂಲಭೂತ ಬೇಡಿಕೆ ಈಡೇರಿಸಬೇಕು ಅನ್ನೋದು ಈ ನೌಕರರ ಬೇಡಿಕೆ. ಸರ್ಕಾರ ಈಡೇರಿಸಬೇಕು ಅಂತ ಹೇಳಿ ವಿನಮ್ರವಾಗಿ ವಿನಂತಿಯನ್ನ ಮಾಡ್ತೀನಿ. Thank you.